ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಪದ್ಮ, ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜನಪದ ಕಲೆಯನ್ನು ಇಷ್ಟಪಡುವಂತಹ ಪ್ರತಿಯೊಬ್ಬರು ಈ ವಿಡಿಯೋನ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದವರೆಲ್ಲ ಹೆಚ್ಚಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಜನಪದ ಜ್ಞಾನವನ್ನು, ಅಂದರೆ ಜನರ ಜ್ಞಾನವನ್ನು ಹೊಂದಿರುವಂತಹದನ್ನು janapada kale ಅಂತ ಕರಿತೀವಿ, ಜನಪದ ಅಂತ ಕರಿತೀವಿ. ಇದರಲ್ಲಿ ಜನಪದರ ಸಾಹಿತ್ಯ, ಸಂಗೀತ, ನೃತ್ಯ, ಆಟ ಎಲ್ಲವನ್ನು ಈ ಜನಪದ ಒಂದು ಒಳಗೊಂಡಿರುತ್ತದೆ. ಇದು ಜನರ ಬದುಕಿನೊಂದಿಗೆ ಒಂದು ಅಭಿ ಅವಿನಾಭಾವ ಸಂಬಂಧವನ್ನು ಈ janapada kale ಹೊಂದಿದೆ ಅಂತ ನಾವು ಹೇಳಬಹುದು. ಚಾಮರಾಜನಗರದಲ್ಲಿ ಜನಪದ ಕಲೆಗೆ ಹೆಚ್ಚಿನ ಮಹತ್ವವಿದೆ. ಚಾಮರಾಜನಗರವನ್ನು ಜನಪದ ಕಲೆಗಳ ತವರೂರು ಅಂತ ಕರೀತಾರೆ. ಅದಕ್ಕೋಸ್ಕರ ಅಲ್ಲಿ ಜನಪದ ಕಲೆಯನ್ನು ನಾವು ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನೋಡಬಹುದು. ಈ ವಿಡಿಯೋ ಇಷ್ಟ ಆದರೆ ಹೇಳಿದ್ದೀನಲ್ಲ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಲ್ಲಿ ಇಲ್ಲಿ ಒಬ್ಬರು ಜನಪದ ಕಲಾವಿದರನ್ನು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಅವರು ಇಲ್ಲಿ ತಮ್ಮ ಸಂಗೀತದ ಮೂಲಕ ತಮ್ಮ ಕಲೆಯನ್ನು ಹೇಳ್ತಾ ಇದ್ದಾರೆ. ಬನ್ನಿ ನೋಡೋಣ. Thank you friends.
ಪವನ ಮೂರತಿ ಬಾರದ ಪವಾಡಕ್ಕೆ ಒದಗಿ ಬನ್ನಿ ಮಾಯಕಾರ ಲಿಂಗಯ್ಯ ನೀನೇ ಬಲ್ಲಿ. ಪವಾಡ ಲಿಂಗಯ್ಯ ನೀವೇ ಬಲ್ಲಿ. ಬಡವರ ಮನಗ ಜ್ಯೋತಿ, ಬಲಗಾರರ ಮನಗ ಜ್ಯೋತಿ, ಹುಟ್ಟು ಕಳ್ಳ ಕೆಳಬಲ್ಲೆ ನಟಗಲ ಬಾಗಿಗೆ ಬಲ್ಲಿ. ಹೊಟ್ಟೆ ಒಳಗ ವೇಲಾಡಗಳು ಕಟ್ಟಾಕಿ ಒಡೆಯಲ ಬಲ್ಲೆ ಲಿಂಗಪ್ಪ ನೀನೇ ಬಲ್ಲಿ. ಪವಾಡ ಲಿಂಗಯ್ಯ ನೀವೇ ಬಲ್ಲಿ. ಹೇಳವನನ ಕಂದ ಜಗನ್ಮಾತೆಯಾದ ದೊಡ್ಡಮ್ಮ, ಕಲಿ ಎತ್ತರಕ್ಕೆ ಬಂದೈತು, ಕಾಲು ಜ್ಞಾನ ಮರಳು ಬಿಡ್ತು. ನಾಳೆ ಬರುವಂತ ಕಲಿ ಕಣ್ಣು ನೋಡೋದಕ್ಕಾಗಲ್ಲ, ಕರ್ಣ ಕೊಟ್ಟು ಕೇಳೋದಕ್ಕಾಗಲ್ಲ. ಬಾರಗೊಂಡ ಬಾಗಿಲ ಚಾಚಿ ಮಾಯದಗೊಂಡು ಮೊಗ್ಗಲಗಾಸುಕೊಂಡು ಮೇಲಕಾರ ಆಳುದ್ದ ಕೀಳಗಾರ ಆಳುದ್ದ ಹನ್ನೆರಡು ಆಳದ ಜಲಮಾಳಗೊಳಗ ನಾಳೆ ಜಾವನಿದ್ರೆ ಮಾಡಬೇಕು ತಾಯಿ. ಆಳ ಕಲಿಯ ನೋಡಲಾರೆ ಬಾಳ ನಿದರೆ ಬರುವುದು ಸಿದ್ಧಿ. ಪವಡ ಲಿಂಗಪ್ಪ ದಿವಿ ಬನ್ಯಾ.
ಕಲಿ ಬರಕೋ ಮೊದಲು ದೊಡ್ಡಮ್ಮ ಬ್ರಹ್ಮಚಾರಿ ಮಗನು ಭಾಗ್ಯವುಳ್ಳ ಕೆಂಪಣ್ಣ ಎದೆ ಕುಂದ್ರ ಬೆಟ್ಟ ಕೂಡುವಾಗ ಏಳು ವರ್ಷದ ಮಗನು ಗವಿ ಒಳಗ ಕೂಡಿ ಹನ್ನೆರಡು ವರ್ಷ ತುಂಬಯಿತು ದೊಡ್ಡಮ್ಮ. ಏಳು ಹನ್ನೆರಡು ಹತ್ತೊಂಬತ್ತು ವರ್ಷ ಲಾಯಕ್ಕೆ ಬಂದವನೇ. ಆ ಗವಿ ಒಳಗಲ ಮಗನ ನೀನು ಬರಮಾಡೋ ದೊಡ್ಡಮ್ಮನವರೇ ಸಿದ್ಧಿ ಪಾವಾಡ ಲಿಂಗಪ್ಪ ಬಿ ಬನ್ಯಾ. ಗವಿ ಒಳಗಲ ಮಗನ ಬರಮಾಡಿ ತಾಯಿ, ಅವನ ಜನ್ಮ ಶುದ್ಧ ಮಾಡಿ ಗುರು ಸಿದ್ದಪ್ಪಾಜ ಮಾಡಿ ಗುಡ್ಡನ್ನು ಬಿಟ್ಟು ಗುರುಮಗನ ಮಾಡಿ. ನಾಳೆ ಜಗತ್ತದ ಒಳಗೆ ಅವನ ಜಾತಿಯವರ ಮನಗ ಕಡೆಗೆ ಕಬ್ಬಣವನ್ನು ತರಿಸಿ ಮಠ ಕಟ್ಟಬೇಕು, ಮಾಳೆಗೈಬೇಕು, ನೆಟ್ಟ ಮಾಳಗಾಗಬೇಕು ದೊಡ್ಡಮ್ಮ, ಚಂದ್ರಶಾಲಾಗಬೇಕು ತಾಯಿ. ನಾಳ ಜಗತ್ತದ ಒಳಗೆ ಗವಿಯ ಒಳಗಲ ಮಗನ ನೀನು ಬರಮಾಡು ದೊಡ್ಡಮ್ಮನವರೇ ಲಿಂಗಯ್ಯ ನೀನೇ ಬನ್ನಿ. ಪಾವಾಡ ಲಿಂಗಯ್ಯ ನೀವೇ ಬನ್ನಿ. ಅಣ್ಣಯ್ಯಾಡಿದ ಮಾತು ಕೇಳಿಕೊಂಡು ದೊಡ್ಡಮ್ಮ ಅಣ್ಣಯ್ಯ ಹನ್ನೆರಡು ವರ್ಷ ಬೈತು ಕಲ್ಲಾಗವಿಗ ಕೂಡಿ ಅಂದರೆಲ್ಲ ನನ್ನಪ್ಪ. ಅಯ್ಯ ಮಾನವನ ದ್ವೇಹ ಅನ್ನಾಹಾರವಿಲ್ಲದೆ ನೀರು ನಿದ್ರೆಗಳಿಲ್ಲದೆ ಜೀವ ಉಳಿಯದು ಉಂಟ ಸ್ವಾಮಿ. ಹನ್ನೆರಡು ವರ್ಷದಿಂದ ಗವಿ ಒಳಗೆ ತಂದಿ ಬದುಕಿರುವುದು ನಿಜವೇ. ನನ್ನ ಮುದ್ದು ಮುಖದ ಮಗನ ನಾ ಏಗ ತಾನೇ ಕೋಗಲಪ್ಪ ಸಿದ್ದು ಸ್ವಾಮಿ ಬಲಿ ಪವಾಡ. ಜ್ಯೋತಿ ಲಿಂಗಯ್ಯೋ ಬಲಿ. ಜಗತ್ತದ ಒಳಗೆ ತಂದೆ ಒಂದು ದಿನ ಮಧ್ಯಾಹ್ನ ಅನ್ನ ಆಹಾರ ನೀರು ಇಲ್ಲದೆ ಹೋದ್ರಿ ಕೈ ಕಾಲು ಸರ್ತಾ ಬರ್ತದೆ, ಸುಸ್ತು ಸಂಕಟ ಬರ್ತದೆ ತಾಯಿ. ಅಂತ ಈಗಂತರದಲ್ಲಿ ಹನ್ನೆರಡು ವರ್ಷವಾಯ್ತು ಗವಿಗೆ ಕೂಡಿ ಅಂತ ಹೇಳ್ತಾ ಇದ್ದಾರಲ್ಲ, ಅವನು ಬದುಕಿರೋದು ಉಂಟೇನು ಸ್ವಾಮಿ? ಆವ ಚೌಳಿನ ಗೊತ್ತೇ, ಆವ ಚೌಳ ವರ್ತದ ಬದುಕಿದ್ದಾನ ದೇವ. ಎದುರು ಬೇಡನ ಕಂದ ದೊಡ್ಡಮ್ಮ, ಈ ಗುರುವಿನ ಮೈಮೆ ನಿನಗಿನ್ನೂ ತಿಳಿದಿಲ್ಲ ತಾಯಿ. ಅವನು ಕುಡಿದಿರುವಂಥ ಬಂಗಿ ಹನ್ನೆರಡು ವರ್ಷವಲ್ಲ ಇಪ್ಪತ್ನಾಲ್ಕು ವರ್ಷ ಮನೆಗಿದ್ರು ಕೂಡ ಅವನ ಜೀವ ಹೋಗೋದಿಲ್ಲ. ಅವನು ಸಾವ ಚವಳಿಗೆ ಆವು ಚವಳಿನ ರಸ ಅವನಿಗೆ ತಾಯಿ. ಆದ್ರೆ ಇವತ್ತು ನೀನು ಗವಿ ಒಳಗಲ ಮಗನ ಕೂಗುಡವ್ವ, ಎದರಬೇಡ ದೊಡ್ಡಮ್ಮ. ಗುರುವಿರವರ ಮಾತಿಗೆ ಉತ್ತರ ಹೇಳಬಾರದು ಎಂದು ತೋಪರ ದೊಡ್ಡಮ್ಮ ಕಿಡಗಣ ರೇಚಪ್ಪಾಜಿ, ಹಿರಿಯ ಚೆನ್ನಾಜಮ್ಮ, ಫಲಾರ ಮಾಮೂತು, ಹಿರಿಯ ಮೀರಪ್ಪಾಜಿ, ಕಿರಿಯಮ್ಮ ಚೆನ್ನಪ್ಪಾಜಿ, ಮಡವಾಳ ಮಾಚಪ್ಪ. ಆದರೆ ಗುರು ಶಿಶು ಮಕ್ಕಳೆಲ್ಲ ದೊಡ್ಡ ಒಳಗೆ ಜೊತೆ ಒಳಗೆ ಕರೆಕೊಂಡು ಅದೇ ಕೆಂಪ ಕಟ್ಟೇರಿಗೆ ಬಂದು ತಾಯಿ ಆದು ಸ್ಥಾನ ಮಾಡಿ ಮೀನು ಮಡಿ ಉಟ್ಟುಕೊಂಡು ಗವಿ ಒಳಗೆ ಕೆಂಪಚಾರಗ ಮಂಗಳಾರತಿಯನ್ನು ಬೆಳಗಿ ಗವಿಯ ಒಳಗದ ಮಗನಿಗಲ್ಲೇ ಮಂಗಳಾರತಿ ಬೆಳಗುತ್ತಾಳೆ. ಲಿಂಗಯ್ಯ ನೀವೇ ಬನ್ನಿ ಪಾವಾಡ, ಲಿಂಗಯ್ಯ ನೀವೇ ಬನ್ನಿ. ಅಯ್ಯ ಬಂಗಾರದ ಗೊಂಬಿ ಭಾಗ್ಯವುಳ್ಳ ಮಗನೇ, ನನ್ನ ರಾಜಬಪ್ಪನಪುರ ಪಟ್ಟಣದಾನೆ ಎದ್ದು ಬಾರೋ ಸಿದ್ದಯ್ಯ ಸ್ವಾಮಿ ಬನ್ನಿ. ಪವಾಡ ಲಿಂಗಪ್ಪ ನೀ ಬನ್ಯಾ.
ಸರಿ ತಾತ, ಇನ್ನು ಮುಂದಿನ ಪರಂಪರೆ ಹಿಂಗೆ ಬೆಳೆಸ್ಕೊಂಡೋಗಿ. ಹಾಂ,
ಮುಂದಕ್ಕೆ ಇಷ್ಟಕ್ಕೆ ನಮ್ಮ ತಾಲೂಕು ಸರಿ ತಾಯಿ, ಇನ್ನು ಮುಂದೆ ಇರೋರು ಬೆಳೆಸ್ಬೇಕು. ಯಾಕಂದ್ರೆ ಈಗಿನವರು ನಮ್ಮ ಮಕ್ಕಳ ಕರೆದು ಬೆಳಸಕ್ಕೆ ಹೋದ್ರೆ ಸ್ಕೂಲಿಗೆ ಕಳಿಸ್ತ್ಯಾಕೆ ಹೋದ ಅಂತ ಬೈತಾರೆ. ಮನೇಲಿ ಕೂತ್ಕೊಂಡು ಪಾಠ ಮಾಡಿದ್ರು ಅಷ್ಟು ಇಂಪ್ರೂವ್ ಬರಲ್ಲ.
ಸ್ಕೂಲು ಸ್ಕೂಲ್ ವಿದ್ಯೆನೂ ಕಲೀಲಿ, ಇದನ್ನೂ ಕಲಿಸ್ಬೇಕು.
ಅದನ್ನು ಕಲಿಬೇಕು. ಅದಕ್ಕಂತ ಮತ್ತೆ ಉತ್ತಮವಾದ ವಿದ್ಯೆ ಕಲಿಬೋದು.
ಹಾಂ
ನಮಗೆ ಅಕ್ಷರ ಗೊತ್ತಿಲ್ಲ ತಾಯಿ, ಹೆಬ್ಬೆಳ್ಳು ನಾನು ಮಾಡುವಂತ ಮಾಡವಿದ್ದೆ.
ಹಾಂ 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 ಸರಿ.
ಹನ್ನೆರಡರ ಹತ್ರ ಪದ ಹೇಳ್ತೀನಿ. ಚೆನ್ನಗ್ರಾಮ, ಮೈದಾರಾಮ, ಜೋಗಿ ಆಡ, ನಿಂಗರಾಜಮ್ಮ, ಬಾರ್ನಗಮ್ಮ, ಮುಡುಕ್ತಾರೆ ಮಲ್ಲಪ್ಪ, ನಂಜುಂಡೇಶ್ವರ, ರಂಗಸ್ವಾಮಿ, ಈ ಕಥೆಗಳೆಲ್ಲ ಹೇಳ್ತೀನಿ.
ಹಾಂ ಹಾಂ ಕತೆನೂ ಓದ್ತೀರಾ?
ಅವೆಲ್ಲ ಕಥೆ ದೇಶದ ಮೇಲೆ ಬೇಕಾಷ್ಟು ಕಥೆ ಮಾಡೀನಿ ತಾಯಿ ನಾನು. ಹಾಂ,
ಹಾಂ ತಾತ.
ಮತ್ತೆ ನೀವು ಒಂದು ಟೀಮ್ ಮಾಡಿಕೊಂಡು ಈ ಕತೆ ಓದೋದೆಲ್ಲ ಮಾಡ್ಬೋದಲ್ಲ ತಾತ?
ಮಾಡಬೇಕಂತ ಈ ಕಥೆ ಮಾಡ್ತಾಯಿದ್ದೀವಿ. ಅದರಿಂದ ನಮ್ಮ ಸಂಘದ ದುಡ್ಡು ಬರೋದು.
ಹಾಂ ಹಾಂ
ಕಲಾ ಸಂಘದಿಂದ ಎರಡು ಸಾವಿರ ಯಾಕೆ ಬಂದು ಇವೆಲ್ಲ ಮಾಡಿ ಇದು ಇದಕ್ಕೆ ಕಲಾ ಸಂಘದಲ್ಲಿ ಬಂದು ಆಡಿ ಬೆಂಗಳೂರು, ಮೈಸೂರು, ಕೆ ಆರ್ ನಗರ, ಕಂಪಲಾಪುರ ಇಲ್ಲೆಲ್ಲ ಹೋಗಿ ಆಡ, ಬೆಟ್ಟದಪುರ ಇಲ್ಲೆಲ್ಲ ಹೋಗಿ ಕಲಾ ಮಾಡಿದ್ದೀವಿ ನಾವು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ, ಸರಿ ತಾತ.
ಆದ್ದರಿಂದ ನಮಗೆ ಈಗ ಸ ಈ ಅರುವತ್ತು ವರ್ಷ ತುಂಬಿದವ್ರಿಗೆ ಪಿಂಚಣು ಅಂತ ನಮಗೆ ಸಂಬಳ ಕೊಡ್ತಾಯಿದ್ರು.
ಕೊಡ್ತಾ ಇದ್ದಾರಾ?
ಕೊಡ್ತಾವ್ರೆ.
ಸರಿ ತಾತ.
ಸರಿ, ಬರ್ತೀನಿ ತಾಯಿ.
ಹಾಂ.